ನಮಸ್ಕಾರ. ಕನ್ನಡ ನಾಡು, ನುಡಿ, ನೆಲ, ಜಲ, ಸಂಸ್ಕೃತಿ, ಸಂಗೀತ, ಸಾಹಿತ್ಯದ ಪ್ರತೀಕವಾಗಿ ಧಾರವಾಡದಲ್ಲಿ ಇದೇ ತಿಂಗಳು 4, 5 ಮತ್ತು 6ನೇ ತಾರೀಕಿನಂದು 84ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಲಿದೆ. ಇದಕ್ಕೆ ಆಗಮಿಸ್ತಾ ಇರುವಂತಹ ಎಲ್ಲ ಸಾಹಿತಿಗಳಿಗೆ, ವಿಮರ್ಶಕರಿಗೆ, ವಿದ್ವಾಂಸರಿಗೆ, ಕವಿ ಕಲಾವಿದರಿಗೆ, ಸಂಗೀತಗಾರರಿಗೆ, ಮಂತ್ರಿ ಮಹೋದಯರಿಗೆ, ರಾಜಕೀಯ ಮುತ್ಸದ್ದಿಗಳಿಗೆ, ಕನ್ನಡ ಅಭಿಮಾನಿಗಳಿಗೆ, ಸಾಹಿತ್ಯ ಅಭಿಮಾನಿಗಳಿಗೆ, ಆಗಮಿಸುವಂಥ ಸರ್ವರಿಗೂ ಕೂಡ ಹುಬ್ಬಳ್ಳಿಯ ನಮ್ಮ JEEVI Kala ಬಳಗದಿಂದ ಅತ್ಯಂತ ಆತ್ಮೀಯ ಸ್ವಾಗತ.
ಅವ್ವ ಕಣು ನಮ್ ಜೀವ ಕಣು, ನಮ್ಮ ಅವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು, ಸಿದ್ಧ ಕಣು ಪ್ರಾಣ ಕೊಡೋಕೆ ಇನ್ನೆಲ್ಲ ಜಲ ನಾಡು ನುಡಿಗೆ, ಇನ್ನೆಲ್ಲ ಜಲ ನಾಡು ನುಡಿಗೆ.
ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಸಾಹಿತ್ಯಾಭಿಮಾನಿ ಬಂಧುಗಳೇ, ಸಹೃದಯರೇ, ನಿಮ್ಮಲ್ಲಿ ನನ್ನದೊಂದು ಕಳಕಳಿ ವಿನಂತಿ. ಏನು ಅಂತಂದರೆ, ಈ ಒಂದು ಅಕ್ಷರ ಜಾತ್ರೆಗೆ ನಾಡಿನೆಲ್ಲೆಡೆಯಿಂದ, ದೇಶದ ಹಲವು ಭಾಗಗಳಿಂದ ಸಾಹಿತ್ಯಾಭಿಮಾನಿ ಬಂಧುಗಳು, ಅತಿಥಿಗಳು ಆಗಮಿಸ್ತಾರೆ. ಹಾಗೆ ಬಂದಂಥ ಅತಿಥಿಗಳಿಗೆ ನಾವು ನೀವೆಲ್ಲ ಸಹಕಾರ ಕೊಟ್ಟು ಅವರಿಗೆ ಬೇಕಾದಂಥ ಅನುಕೂಲತೆಗಳನ್ನು ಮಾಡಿಕೊಡುವುದು ನಮ್ಮ ಕರ್ತವ್ಯ. ಇಂಥ ಒಂದು ಭಾಗ್ಯ 2019ರ ಪ್ರಥಮ ಹಂತದಲ್ಲಿ ನಮಗೆ ನಿಮಗೆಲ್ಲ ಸಿಕ್ಕಿರುವುದು ನಮ್ಮ ಪುಣ್ಯವೇ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಬೆಳಗಾವಿ ಮಣ್ಣಿನ ಮೈಯಲ್ಲಿ ಕನ್ನಡ, ಹುಬ್ಬಳ್ಳಿ ಹೈದನ ಎದೆಯಲ್ಲಿ ಕನ್ನಡ, ಅಮ್ಮನೆದೆಯ ಹಾಲೇನು ಸ್ವಚ್ಛ ಸುಧೆಯ ಭಾಷೇನು.
ಹೊರಗಿನಿಂದ ಈ ಅದ್ದೂರಿಯ ಅಕ್ಷರ ಜಾತ್ರೆಗೆ ಬರುವಂತಹ ಎಲ್ಲ ಅತಿಥಿಗಳಿಗೆ ನಾವು ನೀವೆಲ್ಲ ಸಹಾಯಕರಾಗೋಣ. ಆಗಲೇ ಸಮಿತಿಯವರು, ಆಡಳಿತ ವರ್ಗದವರು, ಅಧಿಕಾರಿಗಳು ಇದಕ್ಕೆ ಬಹಳ ಮುತುವರ್ಜಿ ವಹಿಸಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಕೂಡ ಬೆನ್ನಾಗೋಣ. ನಾವು ನೀವೆಲ್ಲ ಸೇರಿ ಬಂದು ಹೋಗುವಂತಹ ಅತಿಥಿಗಳನ್ನು ಸಂತಸಪಡಿಸೋಣ. ಖುಷಿಯಿಂದ ಅವಳಿ ನಗರಕ್ಕೆ ಆಗಮಿಸಿದಂಥ ಜನ ಅಷ್ಟೇ ಖುಷಿಯಿಂದ ಅವರು ನಮ್ಮನ್ನು ಹಾರೈಸಿ ಹೋಗುವಂತೆ ನಡೆದುಕೊಳ್ಳೋಣ. ಸಾಂಸ್ಕೃತಿಕ ನಗರ ಎನ್ನುವ ಪದನಾಮಿಯನ್ನು ಉಳಿಸಿಕೊಳ್ಳೋಣ. ಸಂಸ್ಕೃತಿಯನ್ನು ಬೀರೋಣ, ಸಾಹಿತ್ಯವನ್ನು ಸವಿಯೋಣ.
ಬನ್ನಿ, ನಾವು ನೀವೆಲ್ಲ ಈ ಅಕ್ಷರ ಜಾತ್ರೆಯಲ್ಲಿ ಪಾಲ್ಗೊಂಡು ಪುನೀತರಾಗೋಣ.
ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ.
ಈ ಅಕ್ಷರ ಜಾತ್ರೆಯಲ್ಲಿ ಪಾಲ್ಗೊಂಡು ಜ್ಞಾನದಾತೆ ಆ ಸರಸ್ವತಿಯ ಸೇವೆಯನ್ನು ಮಾಡಿ ಕನ್ನಡಮ್ಮನ ಕೃಪೆಗೆ ಪಾತ್ರರಾಗೋಣ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡಕ್ಕೆ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುವುದು, ನಿನ್ನ ಕೈ ಕಲ್ಪವೃಕ್ಷವಾಗುವುದು. ಸರ್ವರಿಗೂ ಸಂತಸದ ಸೌಹೃದಯದ ಸ್ವಾಗತ, ಸುಸ್ವಾಗತ.